ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕದ ಕರಾವಳಿ ಅಂದ ತಕ್ಷಣ ನಮಗೆಲ್ಲ ಉಡುಪಿ ಅಥವಾ ಮಂಗಳೂರು ನೆನಪಾಗತ್ತೆ. ಆದ್ರೆ ಇವೆರಡರ ನಡುವೆ ಇರುವ ತನ್ನದೇ ಆದ ಒಂದು ವಿಶಿಷ್ಟ ಪ್ರಪಂಚವನ್ನ ಸೃಷ್ಟಿಸಿಕೊಂಡಿರುವ ಒಂದು ಸುಂದರವಾದ ಊರು ಇದೆ. ಅದೇ ನಮ್ ಕುಂದಾಪುರ. ಇದನ್ನ ಕೇವಲ ಒಂದು ಊರು ಅನ್ನೋದಕ್ಕಿಂತ ಕುಂದಾಪುರ ಅನ್ನೋದು ಒಂದು ಎಮೋಷನ್ ಅಂದ್ರೆ ತಪ್ಪಾಗಲ್ಲ. ಒಂದ್ ಕಡೆ ವಿಶಾಲವಾದ ಸಮುದ್ರ, ಇನ್ನೊಂದ್ ಕಡೆ ಹಸಿರು ಬೆಟ್ಟಗಳು, ಇವುಗಳ ಮಧ್ಯೆ ಇರುವ ಈ ಊರು ನಿಜಕ್ಕೂ ನೋಡೋಕೆ ಎರಡು ಕಣ್ಣು ಸಾಲದು. ನೀರಿನಿಂದ ಆವೃತವಾದ ದ್ವೀಪದಂತಹ ಊರು ಕುಂದಾಪುರ. ಊರು ಇರೋ ಜಾಗದ ವಿಶೇಷತೆ ಏನ್ ಗೊತ್ತಾ? ಈ ಊರು ಮೂರ್ ಕಡೆಯಿಂದ ನೀರಿನಿಂದಲೇ ಆವೃತವಾಗಿದೆ. ಐದು ನದಿಗಳು ಬಂದು ಸೇರುವ ಜಾಗ ಇದಾಗಿದ್ರಿಂದ ಇದಕ್ಕೆ ಪಂಚಗಂಗಾವಳಿ ಅಂತ ಕರೀತಾರೆ. ಕುಂದಾಪುರದ ಹತ್ತಿರ ಇರುವ Maravanthe Beach ಪ್ರಪಂಚದಲ್ಲಿ ಒಂದು ಅದ್ಭುತವಾದ ಜಾಗ. ಯಾಕೊತ್ತಾ? ಇಲ್ಲಿ ನೀವು ಹೈವೇ ರಸ್ತೆಯಲ್ಲೇ ಹೋಗ್ತಾ ಇದ್ರೆ ರಸ್ತೆಯ ಒಂದ್ ಕಡೆ ಉಪ್ಪು ನೀರಿನ ಸಮುದ್ರ ಅಬ್ಬರಿಸ್ತಿದ್ರೆ ಇನ್ನೊಂದ್ ಕಡೆ ಸಿಹಿ ನೀರಿನ ನದಿ ಶಾಂತವಾಗಿ ಹರಿತಿರುತ್ತೆ. ನದಿ ಮತ್ತು ಸಮುದ್ರದ ಮಧ್ಯೆ ರಸ್ತೆಯಲ್ಲಿ ಹೋಗುವ ಅನುಭವ ಬೇರೆಲ್ಲೂ ಸಿಗಲ್ಲ. ವಿಶ್ವ ಪ್ರಸಿದ್ಧ ಕುಂದಾಪುರ ಕನ್ನಡ. ಕುಂದಾಪುರದ ಅತಿ ದೊಡ್ಡ ಹೈಲೈಟ್ ಅಂದ್ರೆ ಇಲ್ಲಿನ ಭಾಷೆ. ಕುಂದಾಪುರ ಕನ್ನಡ ಅಂದ್ರೆ ಅದಕ್ಕೊಂದು ಬೇರೆನೆ ಖದರ್ ಇದೆ. ಈ ಭಾಷೆ ಮಾತಾಡೋ ಸ್ಟೈಲು ಸ್ವಲ್ಪ ಸ್ಪೀಡ್ ಮತ್ತು ಶಾರ್ಟ್ ಕಟ್ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಊಟ ಆಯ್ತಾ ಅನ್ನೋದಕ್ಕೆ ಇಲ್ಲಿ ಸಿಂಪಲ್ ಆಗಿ ಊಟ ಆತಾ ಅಂತಾರೆ. ಬನ್ನಿ ಹೋಗೋಣ ಅನ್ನೋದಕ್ಕೆ ಹೋಗು ಬನ್ನಿ ಅಂತಾರೆ. ಇಲ್ಲಿನ ಜನ ಮಾತಾಡೋ ಶೈಲಿಯಲ್ಲೇ ಒಂದು ತರಹದ ಹಾಸ್ಯ ಮತ್ತೆ ಪ್ರೀತಿ ಇರುತ್ತೆ. ಬಾಯಲ್ಲಿ ನೀರುರಿಸುವ ಕುಂದಾಪುರ ಊಟ. ಯಾರಾದ್ರೂ ಕುಂದಾಪುರಕ್ಕೆ ಹೋಗಿ ಅಲ್ಲಿನ ನಾಟಿ ಕೋಳಿ ಸಾರು ಮತ್ತು ಕೋರಿ ರೊಟ್ಟಿ ತಿನ್ಲಿಲ್ಲ ಅಂದ್ರೆ ಅವರ ಪ್ರವಾಸನೇ ವೇಸ್ಟ್ ಅಂತಾರೆ. ಕುಂದಾಪುರ ಚಿಕನ್ ಸುಕ್ಕ ಮತ್ತು ಚಿಕನ್ ತುಪ್ಪದ ರೋಸ್ಟ್ ರುಚಿ ಪ್ರಪಂಚದಲ್ಲೇ ಫೇಮಸ್. ಇನ್ನು ಸಸ್ಯಾಹಾರಿಗಳಿಗೆ ಇಲ್ಲಿನ Kotte Kadubu ಅಂದ್ರೆ ಹಲಸಿನ ಎಲೆಯಲ್ಲಿ ಬೇಯಿಸಿದ ಇಡ್ಲಿ ಮತ್ತು ನೀರ್ದೋಸೆ, ತೆಂಗಿನಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್. ದೇವಾಲಯಗಳ ಬೀಡು. ಕುಂದಾಪುರ ಎಂಬ ಹೆಸರು ಬರಲು ಕಾರಣ ಇಲ್ಲಿನ ಕುಂದೇಶ್ವರ ದೇವಾಲಯ. ಈ ಊರಿನಲ್ಲಿ ಕುಂದವರ್ಮ ಎನ್ನುವ ರಾಜ ಇದ್ನಂತೆ. ಅವನು ಕಟ್ಟಿಸಿದ ದೇವಸ್ಥಾನ ಇದು ಅಂತ ಹೇಳ್ತಾರೆ. ಕುಂದಾಪುರದಿಂದ ಸ್ವಲ್ಪ ದೂರ ಹೋದ್ರೆ ಸಿಗುವ ಆನೆಗುಡ್ಡೆ ವಿನಾಯಕ ದೇವಸ್ಥಾನ ತುಂಬಾ ಪವರ್ಫುಲ್ ಜಾಗ. ಅಲ್ಲಿ ನಿಂತಿರುವ ಗಣೇಶನನ್ನ ನೋಡಲು ದಿನ ಸಾವಿರಾರು ಜನ ಬರ್ತಾರೆ. ಹತ್ತಿರದಲ್ಲೇ Kollur Mookambika ಸನ್ನಿಧಿ ಕೂಡ ಇದೆ. ಬುದ್ಧಿವಂತರ ಊರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರನ್ನ ಬುದ್ಧಿವಂತರು ಅಂತಾರೆ. ಅದರಲ್ಲಿ ಕುಂದಾಪುರದವರು ಒಂದ್ ಕೈ ಮೇಲೆ. ಇಲ್ಲಿನ ಬಹುತೇಕ ಎಲ್ಲರೂ ಓದಿದವರು. ಇಲ್ಲಿನ ಪ್ರತಿಯೊಬ್ಬರು ಬ್ಯಾಂಕ್ ವ್ಯವಹಾರದಲ್ಲಿ ತುಂಬಾ ಚುರುಕು. ಸಿಂಡಿಕೇಟ್ ಬ್ಯಾಂಕ್ನಂತಹ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಹುಟ್ಟಿದ್ದೇ ಇದೇ ಭಾಗದಲ್ಲಿ. ಇಲ್ಲಿನ ಜನ ತುಂಬಾ ಕಷ್ಟಪಟ್ಟು ದುಡಿಯೋರು. ಹೋಟೆಲ್ ಬಿಸ್ನೆಸ್ ಅಲ್ಲಿ ಕುಂದಾಪುರದವರು ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದ್ದಾರೆ. ಕೋಡಿ ಬೀಚ್ ಮತ್ತು ಸೀ ವಾಕ್. ಈಗ ಕುಂದಾಪುರಕ್ಕೆ ಬರುವ ಪ್ರವಾಸಿಗರಿಗೆ ಕೋಡಿ ಬೀಚ್ ಫೇವರೇಟ್ ಜಾಗ ಆಗೋಗಿದೆ. ಇಲ್ಲಿನ ಸಮುದ್ರದ ಒಳಗೆ ಸುಮಾರು ಒಂದು ಕಿಲೋಮೀಟರ್ ವರೆಗೆ ನಡೆದುಕೊಂಡು ಹೋಗುವಂತೆ ಕಲ್ಲಿನ ತಡೆಗೋಡೆ ಕಟ್ಟಿದ್ದಾರೆ. ಸಂಜೆ ಹೊತ್ತು ನಿಮ್ಮ ಕುಟುಂಬದವ್ರ ಜೊತೆ ಅಲ್ಲಿ ನಡೆದುಕೊಂಡು ಹೋಗಿ ಸೂರ್ಯ ಮುಳುಗೋದನ್ನ ನೋಡೋದು ಮನಸ್ಸಿಗೆ ಅಷ್ಟು ಸಮಾಧಾನ ಕೊಡುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕುಂದಾಪುರ ಅಂದ್ರೆ ಬರೀ ಊರಲ್ಲ, ಅದೊಂದು ಸುಂದರ ಅನುಭವ. ಅಲ್ಲಿನ ಭಾಷೆ ಕೇಳೋಕೆ ಎಷ್ಟು ಒರಟೋ ಅಲ್ಲಿನ ಜನ ಮನಸ್ಸಿನಿಂದ ಅಷ್ಟೇ ಮೃದು ಮತ್ತು ಪ್ರೀತಿಯುಳ್ಳವರು. ಸ್ನೇಹಿತರೆ, ಕುಂದಾಪುರದ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.